ಯಾಕೆ ನನ್ನ ಹತ್ರ ಏನು ಹೇಳ್ಕೊಳ್ತಾ ಇಲ್ಲ? ನನ್ನ ಮೇಲೆ ನಂಬಿಕೆ ಇಲ್ವಾ? ನಾನು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ತೀನಿ ಅಂತ ಗ್ಯಾರಂಟಿ ಸಿಗ್ತಾ ಇಲ್ವಾ?
ಪ್ರಾಬ್ಲಮ್ಗಳಿರೋದು ಸತ್ಯನೇ ಅಭಿ, ಆದ್ರೆ ಅದು ನಿನ್ನಿಂದ ಮಾತ್ರ ಸಾಲ್ವ್ ಆಗಕ್ಕಾಗೋದು.
ಮತ್ತೆ ಯಾಕೆ ಹೇಳ್ಕೊಳ್ತಾ ಇಲ್ಲ ಶ್ರಾವಣಿ? ಹೇಳ್ಕೊಂಡ್ರೆ ತಾನೇ ಪ್ರಾಬ್ಲಮ್ ಹೇಗೆ ಸಾಲ್ವ್ ಮಾಡ್ಬೇಕಂತ ಯೋಚನೆ ಮಾಡೋಕ್ಕಾಗೋದು. ಯಾಕೆ ಶ್ರಾವಣಿ, ನನ್ನ ಮೇಲೆ ನಂಬಿಕೆ ಇಲ್ವಾ? ಹೇಳಿ ಶ್ರಾವಣಿ.
ನಿನ್ ಮೇಲೆ ತುಂಬ ನಂಬಿಕೆ ಇದೆ ಅಣ್ಣ, ಆದರೆ ನೀನು ನಮಗಿಂತ ಬೇರೆಯವ್ರನ್ನ ಜಾಸ್ತಿ ನಂಬ್ತೀಯ, ಅದೇ ಪ್ರಾಬ್ಲಮ್. ಯಾರನ್ನ ಎಷ್ಟು ನಂಬಬೇಕು ಅಂತ ನಿನಗೆ ಗೊತ್ತಿಲ್ವಲ್ಲ, ಅದೇ ಪ್ರಾಬ್ಲಮ್. ಎಲ್ರೂ ಒಂದೇ ರೀತಿಲಿ ನೋಡ್ತೀಯಲ್ಲ, ಅದೇ ದೊಡ್ಡ ಪ್ರಾಬ್ಲಮ್.
ಯಾರನ್ನ ನಂಬ್ತೀನಿ ನಾನು? ಯಾರನ್ನ ನಂಬೋದು ನಿಮಗೆ ಪ್ರಾಬ್ಲಮ್ ಅನ್ಸುತ್ತೆ? Come on, speak up now.
Avanu Matthe Shravani, ಅವನು ಮತ್ತೆ ಶ್ರಾವಣಿ.